ಸುಮಾರು ಏಳೆಂಟು ವರ್ಷಗಳ ಹಿಂದ ಏನಾಗ್ಲಿ ಬಾಡ್ಯ ನಮ್ಮ ಪ್ರೇಮ ಕಥಾ ಕಲಾಕ್ಷೇಪ ಶುರುವಾದ ಬಾತ್ಪರ ಮಗನ ಹೊಡಿ ಗಜ್ಜ ಕುಡಿ ಕುಣಿದಾಡುತ್ತೆ ಚಿಗಿ ಚಿಗಿದಾಡಿದ ಪ್ರೀತಿ ಮಾಡಿದ ಲಕ್ಷ್ಮೇ ಲಘುಮೇ ನನ್ನ ಲಜ್ಜೆ ಉಟ್ಟು ಬಟ್ಟೆ ಒಳಗ ಓಡುವಾಗ ಕಡಿಯಾಕ ಕುಂತಾಳ ಅಲ್ಲಿ ಓಡಿ ಹೋಗುದು ಹೊಂಟಿದಿ ಲಕ್ಕಣ ಆಗೇ ಓಡಿ ಹೋಗಲ್ಲ ಈಗಿನ ಕಾಲದ ಹುಡುಗರು ಬೇರೆ ಸರಿಯಿಲ್ಲ ಮನಿ ಗೋ ಸುಡಿ ಮಕ್ಕ ಮನಿ ಕಳುವು ಮಾಡ್ತೀರಿ ನಿಮ್ಕಿನ್ನ ಮುಂಚೆ ನಾ ದೊಡ್ಡ ಕಳ್ಳದೇನೆ ಹಂಗಾರೆ ಎಚ್ರ ತಪ್ಸ್ಬಿಟ್ರು ನಮ್ಮ ಅಪ್ಪನ ಎಚ್ರ ತಪ್ಪಿಸ್ತೀರಿ ಮೈಂಡ್ ಬ್ಲೌಝ ಬೈಡಿ ಇದು

ಮುಮುನೇನ ಹಡದರ ನೇತಾರ್ಲೆ ಏ ಏ ಒನೇಲಿ ಕಪಲ್ಕ ಅವರಿಗೆ 1 ಕೆಜಿ ಅಕ್ಕಿ ಆಕ್ಟಿಂಗ್ ಮಾಡಿದ್ರೆ 10 ಕೆಜಿ ಅಕ್ಕಿ ಆಕ್ಟಿಂಗ್ ಮಾಡ್ತೈರಾ ಹಾಡೋಲಿ